ನೀವು ನಿನ್ನೆ ಆಫೀಸಿಗೆ ಜಾಯ್ನ್ ಆಗಿರೋದ್ರಿಂದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ನಿಮಗೆಲ್ಲನೂ ಅರೇಂಜ್ ಮಾಡೋಕ್ಕೆ ಟೈಮ್ ಇಲ್ಲದೆ ಇರೋದ್ರಿಂದ ಆಫೀಸ್ ಕಡೆಯಿಂದ ನಿಮಗೆ ಫಾರ್ಮಲ್ ಡ್ರೆಸ್ಸನ್ನು ಕಳಿಸಿದ್ದೀವಿ. ನೀವು ಇದನ್ನು ಹಾಕ್ಕೊಂಡು ಆಫೀಸಿಗೆ ಬರಬೇಕು.
ಅಯ್ಯೋ ದೇವ್ರೆ, ಈ ಡ್ರೆಸ್ ಹಾಕೊಂಡು ನೀನ್ ಆಫೀಸಿಗೆ ಹೋಗ್ಬೇಕಾ? ಇಲ್ಲಿ ನೋಡಿದ್ಯಾಕ ಡ್ರೆಸ್ ಹೇಗಿದೆ?
ಪರಿ, ನೀನ್ ಇನ್ನೂ ಬ್ಲ್ಯಾಕ್ ಅಂಡ್ ವೈಟ್ ಕಾಲದಲ್ಲಿದ್ಯಾ. ನನ್ ಪ್ರಕಾರ ಇದೆಲ್ಲ ಏನು ತಪ್ಪೇ ಅಲ್ಲ. ಕೊಡಿಲಿ. ಈ ರೀತಿ ಎಲ್ಲ ಡ್ರೆಸ್ ಹಾಕೊಳ್ಳೋದು ಮಾವನ್ಗೇನು ತೊಂದರೆ ಇಲ್ಲ ಅನ್ಸುತ್ತೆ. ನೋಡು, ಈ ಡ್ರೆಸ್ ಹಾಕೊಂಡು ಹೋಗಿ ನೀನು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡು. ಅರೆ, ಈ ತಾಳಿ ಯಾಕೋ ಇದಕ್ಕೆ ಸೂಟ್ ಆಗ್ತಿಲ್ಲ, ಇದನ್ನ ತೆಗ್ದು ಹಾಕ್ಬಿಡು.
ಜೊತೆಯಲ್ಲಿ.
ನೀರಲು ಜೊತೆಯಲ್ಲಿ.